ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯತಿ ಪಿಡಿಒ ಮತ್ತು ಸವದತ್ತಿ ತಾಲೂಕ್ ಪಂಚಾಯತಿ ಇಒ ಅವರ ಈ ನಕಲಿ ದಾಖಲೆ ಸೃಷ್ಟಿ ಮಾಡಿ ಸುಮಾರು 6 ಗುಂಟೆ ಎನ್ಎ ಪ್ಲಾಟ್ ಅನ್ನ 3 ಕೋಟಿ ರೂಪಾಯಿ ಬೇರೆದವರಿಗೆ ಮಾರಾಟ ಮಾಡಿರ್ತಾರೆ. ಲೋಕಾಯುಕ್ತದಲ್ಲಿ ಸಹ ದೂರು ದಾಖಲೆ ಆಗಿದೆ, ಮುರುಗೋಡು ಪೊಲೀಸ್ ಸಹ ದೂರು ದಾಖಲೆ ಆಗಿದೆ. ಬಾಂಡ್ ಫೇಕ್ ಅಂತ ಹೇಳಿ ಈಗ ಏನು ಬಾಂಡ್ ಹೆಡ್ ಆಫೀಸ್ ಇಲ್ಲ ಬೆಂಗಳೂರು ಅವರ ನಮ್ಗೊಂದು ರಿಪೋರ್ಟ್ ಮಾಡಿದಾರೆ. ಇದು ಬಾಂಡ್ ಫೇಕ್ ಇದೆ, ಇದು ನಕಲಿ ಸೃಷ್ಟಿ ಮಾಡಿದಾರೆ ಅಂತ ಹೇಳಿ ಈಗಾಗಲೇ ಒಂದು ರಿಪೋರ್ಟ್ ಕೊಟ್ಟಾರ. ಈ ರಿಪೋರ್ಟ್ ಎಲ್ಲಾನು ಸಹ ನಾವು ಇಲಾಖೆಗೆ ತಲುಪಿಸಿದ್ದೀವಿ. ಇದಕ್ಕೊಂದ ಇಂತ ನಕಲಿ ದಾಖಲೆ ಸೃಷ್ಟಿ ಮಾಡುದ ಒಂದ್ ಜಾಲನ ಸಹ ಬೆಳಗಾವಿ ಜಿಲ್ಲೆಯಲ್ಲಿದೆ. ಇದು 8ರಿಂದ 9 ಪ್ರಕರಣ ಇದೆ. ಇವತ್ ಒಂದ್ ಪ್ರಕರಣ ನಾವು ಎಲ್ಲಾ ದಾಖಲೆಗಳನ್ನು ಸಹ ಬಿಡುಗಡೆ ಮಾಡಿದೀವಿ ಮತ್ತೆ ಎಫ್ಐಆರ್ ಮಾಡಿದ್ವಿ ಲೋಕಾಯುಕ್ತದಲ್ಲಿ ಮತ್ತು ಮುರುಗೋಡು ಪೊಲೀಸ್ ಎಫ್ಐಆರ್ ಆಗಿದೆ. ಮತ್ತೆ ಏನ್ ಮುರುಗೋಡು ಸಿಪಿಐ ಅವ್ರದಾರಲ್ಲ, ಅವ್ರು ಯಾವುದೇ ಕ್ರಮ ತಗೊಲ್ದ ಊಟ ಮಾಡಿ ಬೆಚ್ಚಂಗ್ ಹೊಚ್ಕೊಂಡ್ ಮಲ್ಕೊಂಡಾರ. ಯಾರ ಏನ್ ಮಾಡ್ತಾರ? ಬೆಳಗಾಂ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯತಿ ಪಿಡಿಒ ಮತ್ತು ಸವದತ್ತಿ ತಾಲೂಕ್ ಪಂಚಾಯತಿ ಇಒ ಅವರ ಈ ನಕಲಿ ದಾಖಲೆ ಸೃಷ್ಟಿ ಮಾಡಿ ಸುಮಾರು 6 ಗುಂಟೆ ಎನ್ಎ ಪ್ಲಾಟ್ ಅನ್ನ 3 ಕೋಟಿ ರೂಪಾಯಿ ಬೇರೆದವರಿಗೆ ಮಾರಾಟ ಮಾಡಿರ್ತಾರೆ. ಈಗಾಗಲೇ ಅವ್ರ ಮೇಲೆ ನಮ್ಮ ಲೋಕಾಯುಕ್ತದಲ್ಲಿ ಸಹ ದೂರು ದಾಖಲೆ ಆಗಿದೆ, ಮುರುಗೋಡು ಪೊಲೀಸ್ ಸಹ ದೂರು ದಾಖಲೆ ಆಗಿದೆ. ಮತ್ ಬಾಂಡ್ ಫೇಕ್ ಅಂತ ಹೇಳಿ ಈಗ ಏನು ಬಾಂಡ್ ಹೆಡ್ ಆಫೀಸ್ ಇಲ್ಲ ಬೆಂಗಳೂರು ಅವರ ನಮ್ಗೊಂದು ರಿಪೋರ್ಟ್ ಮಾಡಿದಾರೆ. ಇದು ಬಾಂಡ್ ಫೇಕ್ ಇದೆ, ಇದು ನಕಲಿ ಸೃಷ್ಟಿ ಮಾಡಿದಾರೆ ಅಂತ ಹೇಳಿ ಈಗಾಗಲೇ ಒಂದು ರಿಪೋರ್ಟ್ ಕೊಟ್ಟಾರ. ಈ ರಿಪೋರ್ಟ್ ಎಲ್ಲಾನು ಸಹ ನಾವು ಇಲಾಖೆಗೆ ತಲುಪಿಸಿದ್ದೀವಿ. ತಕ್ಷಣ ನೀವು ಅದನ್ನ ಪರಿಶೀಲನೆ ಮಾಡಿ ಮತ್ತು ಆ ಪಿಡಿಒ ಮತ್ತು ತಾಲೂಕು ಪಂಚಾಯತ್ ಅವ್ರು ವಜಾ ಮಾಡಬೇಕು ಸೇವೆ ಅಂದ್ರ. ನಂತರ ಸರ್ಕಾರದಿಂದ ಏನ್ ಆದಾಯ ಬರ್ಬೇಕಲ್ಲ, ಕೆಲವು ಇದು ಒಂದೇ ಪ್ರಕರಣ ಅಲ್ಲ, ಸುಮಾರು 8ರಿಂದ 9 ಪ್ರಕರಣ ಯಾರ ಬಿಲ್ಡರ್ಗಳಲ್ಲಿ ಪ್ಲಾಟ್ ಮಾಡಿದಾರಲ್ಲ, ಆ ಪ್ಲಾಟ್ ಗಳನ್ನ ಏನ್ ಮಾಡ್ತಾರ ಅಂದ್ರ ಎನ್ಎ ಆದಂದ್ರ ಕೆಜಿಪಿ ಆಗ್ಬೇಕು ಧಾರವಾಡದಲ್ಲಿ. ಕೆಜಿಪಿ ಆಗಲ್ಲ, ಎನ್ಎ ಮೇಲೆ ಬೇರೆದವ್ರಿಗೆ ಪರಭಾರೆ ಮಾಡಿದಾರ. ಕೆಜಿಪಿ ಆಗುದ್ರಿಂದ ಸರ್ಕಾರಕ್ಕೆ ರೆವೆನ್ಯೂ ಜಾಸ್ತಿ ಬರ್ತೈತಿ. ಇವರ ಲಂಚ ರೂಪದಲ್ಲಿ ಪ್ಲಾಟ್ ಗಳನ್ನ ಪಡೆದ ಬೇರೆದವ್ರಿಗೆ ಮಾರಾಟ ಮಾಡಕ ಸತತವಾಗಿ ಪ್ರಯತ್ನ ಮಾಡಿದಾರೆ. ಸುಮಾರು ವರ್ಷದಿಂದ ಇವ್ರು ಇಲ್ಲೇ ಇದೇ ಜಾಗದಲ್ಲೇನ ಇದ್ಕೊಂಡ ಇಂತ ನಕಲಿ ದಾಖಲೆ ಸೃಷ್ಟಿ ಮಾಡುದ ಒಂದ್ ಜಾಲನ ಸಹ ಬೆಳಗಾವಿ ಜಿಲ್ಲೆಯಲ್ಲಿದೆ. ಇದನ್ನ ತಕ್ಷಣ ಜಿಲ್ಲಾ ಆಡಳಿತ ಮತ್ತೆ ಎಸ್ಪಿ ಅವ್ರು ಹೆಚ್ಚಿನ ಗಮನ ಹರಿಸಿ ಈ ಯಾರ ನಕಲಿ ಬಾಂಡ್ ರೆಡಿ ಮಾಡಿದಾರಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡು ಅವ್ರು ಬಂಧಿಸಬೇಕು. ಜಿಲ್ಲೆಯಲ್ಲಿ ಇಂಥ ಘಟನೆ ನಡೆಯಲ್ದಂಗೆ ತಡೆಗಟ್ಟಬೇಕಂತ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಸರ್.
ಇದೊಂದೇ ಪ್ರಕರಣ ಮತ್ತೆ ಬೇರೆ ಬೇರೆ?
ಸರ್, 8ರಿಂದ 9 ಪ್ರಕರಣ ಇದೆ. ಇವತ್ ಒಂದ್ ಪ್ರಕರಣ ನಾವು ಎಲ್ಲಾ ದಾಖಲೆಗಳನ್ನು ಸಹ ಬಿಡುಗಡೆ ಮಾಡಿದೀವಿ ಮತ್ತೆ ಎಫ್ಐಆರ್ ಮಾಡಿದ್ವಿ ಲೋಕಾಯುಕ್ತದಲ್ಲಿ ಮತ್ತೆ ಮುರುಗೋಡು ಪೊಲೀಸ್ ಎಫ್ಐಆರ್ ಆಗಿದೆ. ಸಿಒ ಅವ್ರಿಗೂ ಸಹ ದೂರು ಕೊಟ್ಟಿದ್ವಿ. ತಾಲೂಕ್ ಪಂಚಾಯತ್ ಇಒ ಅವ್ರಿಗೂ ಸಹ ಇದನ್ನ ಪರಿಶೀಲನೆ ಮಾಡ್ಬೇಕಂದಾಗ ಅವ್ರು ಪರಿಶೀಲನೆ ಮಾಡೋದ ಪಲಾಯನ ಮಾಡುವಂತ ಕೆಲಸ ಮಾಡಿದಾರ. ಮತ್ತೆ ಏನ್ ಮುರುಗೋಡು ಸಿಪಿಐ ಅವ್ರದಾರಲ್ಲ, ಅವ್ರು ಯಾವುದೇ ಕ್ರಮ ತಗೊಲ್ದ ಊಟ ಮಾಡಿ ಬೆಚ್ಚಂಗ್ ಹೊಚ್ಕೊಂಡ್ ಮಲ್ಕೊಂಡಾರ. ಯಾರ ಏನ್ ಮಾಡ್ತಾರ ಮಾಡ್ಲಿ, ನನಗೆ ಸರ್ಕಾರದ ಸಂಬಳ ಕೊಡ್ತಾರ ಅನ್ನೋ ಲೆಕ್ಕಕ್ಕ ಅವ್ರ ವರ್ತನೆ ಇದ್ರ ತಪ್ಪು ಕಲ್ಪನೆ. ಅವ್ರ ತಕ್ಷಣ ಎಚ್ಚೆತ್ಕೊಳ್ಳದೆ ಇದ್ರ ನಾವ್ ಇದನ್ನ ನಿರಂತರವಾಗಿ ಹೋರಾಟ ಮುಂದುವರಿಸ್ತೀವಿ ಸರ್.
ಯಾವ ರೀತಿ ನಕಲಿ ಇದೆ ಅದು?
ಬಾಂಡ್ ಫೇಕ್ ಇದೆ, ನಕಲಿ ಬಾಂಡ್. ಈ ಸ್ಟಾಂಪ್ ಏನಿದಿಲ್ಲ, ಅದು ಫೇಕ್ ಬಾಂಡ್ ರೆಡಿ ಮಾಡ್ಕೇಶಿಂದ ಪರವಾರಿ ಮಾಡಿದ್ದಾರೆ.